ಹಗ್ಗ ಅಲ್ಲಿಗೆ ಹೋಗುತ್ತಣ್ಣ.
ಏ ಏ ದೊಡ್ಡದಲ್ಲ ಬಾ.
ಅಲ್ಲೊಂದು ಜೇಂಟ್ ಬಂದೋಬಸ್ತ್ ಹೊಡಿ ಅಣ್ಣ ಜೇಂಟ್.
ಏ ಎಲ್ಲಿಗೆ ಹೋಗಲ್ಲ ಹೇಳಿ, ತಲೆ ಕೆಡಿಸ್ಬೇಡ.
ನಾನು ಅದೇ ನೋಡಿದೆ, ಯಾಕಪ್ಪ ಅಲ್ಲಿ ಹೋಗಿ ನಿಂತಿದ್ದಾನಂತೀನಿ.
ಅಲ್ಲಮ್ಮ, ಕೈ ಯಾರಿಗೇನು ಕೈ ಮಾಡ್ಬೇಕು, ನಿಂತು ನೋಡ್ತಲ್ಲ.
ಯಾರು ಬಂದ್ರಣ್ಣ, ಇವ್ರು ಬಂದ್ರ ನಾನು ಅನ್ಬೇಕಂತ ಅನ್ಬಿಟ್ಟೆ.
ನೀನಂತ ಹೆಣ್ಮಗಳು.
ಅವಳು ಹಿಡಿ, ಅವಳು ಹಿಡಿ ಅಂತ ನಾನು ಭಯದಾಗ ಏನ್ ಮಾಡ್ಬೇಕು?
ಹೋಗಿತೀನಿ.
ಅಲ್ಲಮ್ಮ, ಸೌಂಡ್ ಏನು ಬರಕತ್ತದ ಗೊತ್ತಲ್ಲಿ?
ಇರ್ಲಿ ಇರ್ಲಿ ಬಿಡು, ಇವಾಗ ಏನ್ ಅನ್ಬೇಡ.
ಭಯದಾಗ.
ಹೋಗಿ ರಾಜ್
ಸ್ವಲ್ಪ ಸರಿ, ಈ ಕಡೆ ಬಾಮ ನೀನು.
ನೀನ್ ಈ ಕಡೆ ಬಾ. ಹೋಗಿ ತಡಿ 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 ತಡಿ.
ನೀನ್ ಬೇಸ ಅಲ್ಲಿಗೆ ಹೋಗ್ತದ.
ತಡೆಯಣ್ಣ, ಆರಾಮ್ ಅಲ್ಲಿಗೆ ಬರ್ತಾ ಹಗ್ಗ, ತಲೆ ಕೆಡಿಸಬೇಡ.
ಬೇಡ.
ಏ ಹೇಗಿರೋದು ನಾನು ಒಂದೇ.
ಏ ಬೇಡ ಅಣ್ಣ, ಹೋಗೋದು ಬೇಡ ಬೇಡ, ಅಷ್ಟು ರಿಸ್ಕ್ ತಗೋದು ಬೇಡ, ಅಷ್ಟು ಬೇಡ ಅಣ್ಣ.
ಬೇಡ ಅಂದೆ.
ಅಣ್ಣ ಇಲ್ಲ ಹಾಕಿ, ಇಲ್ಲ ಹಾಕಿ, ಇಲ್ಲ ಹಾಕಿ, ಇಷ್ಟೇ ಹಾಕಿ.
ಇಲ್ಲ ಇಲ್ಲಿ ಸರಿತದ ಬಿಡು, ಸರಿತವ ಇಲ್ಲ. ಹೋಗಿ ಹೋಗಿ ರಾಜ್ ಬನ್ನಿ ಹೋಗಿ. ಇರ್ಲಿ ಬಿಡ ಬ್ರೋ ನೀನು ಹೋಗಿ.
ಅಲ್ಲಣ್ಣ, ನಿನ್ನ ದೈವ ಈ ಸೊಡ್ಕೊಂಡು ಹೆಂಗಾದ್ರ ಅಲ್ಲಿಗೇನು ಹೋಗಿದ್ದಿ?
ಹಿಡಿತ್ಯಾ?
ಏ ಓದ್ತದ ಓದ್ತದ ಓದ್ತದ.
ಹಿಡಿ, ಅದು ಬಿಡ್ಬೇಡ.
ಅದು ಕಟ್ಟು ಆಗ ಇನ್ನೂ ಹಿಂದೆ ಇದು ತಗೊಂಡು ಅದಕ್ಕೆ ಅದ್ರ ಕಡೆಗೆ, ಅದ್ರ ಕಡೆಗೆ,
ಅಲ್ವಾ?
ಅದ್ರ ಕಡೆ ಜಲ್ದಿ ಹೋಗ್ತದ. ಕೈ ಕಡೆಗೆ ಕಡೆ.
ಅವ್ನು ಹಿಡ್ಕ ಹಿಡ್ಕ, ನೀನು ಮುಂದೆ ಬಂದು ಹಿಡ್ಕ, ಸ್ವಲ್ಪ ಹಿಂಗ್ ಬಾ, ಗಿಡ
ಅಲ್ಲಿ
ನೀ ಕಟ್ಟು, ನೀ ಕಟ್ಟು.
ಹಾಕಿಂಗ್ ಬಾ.
ಮತ್ತೆ ಆಟ ಇಲ್ಲ ಅಣ್ಣಾರ್ ಜಗತ್ತಿತಾರ.
ತಡಿ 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 ತಡಿ, ಬರ್ತೈತೆ ತಡಿ.
ತಡಿ ತಡಿ ತಡಿ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ.
ನೀ ಕಟ್ಟು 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 ಕಟ್ಟು, ನೀ ಕಟ್ಟು.
ಈ ಕಲ್ಲಿನ ಕಡೆ ಬಾ, ಈ ಕಲ್ಲಿನ ಕಡೆ,
ಅದು ಎಲ್ಲಿಗೆ ಹೋಗಲ್ಲ ಬಿಡೋದು. ಅದು ಎಲ್ಲಿಗೆ ಹೋಗಲ್ಲ.
ತಡಿ ತಡಿ ಅಣ್ಣ.
ನೀ ಬಿಡು, ನೀ ಬಿಡು.
ಈ ಕಲ್ಲಿನ ಕಡೆ ಬಾ. ಹಗ್ಗ ಬರತನ ಬರಕ್ ಹೋಗ್ಬೇಡ ಒಂದ್ ಮಿನಿಟ್.
ನೀನೇ ತಲೆ ಕೆಡ್ಸಬೇಡ.
ಹಗ್ಗ ಹಗ್ಗ ಬರ್ಲಿ, ಹಗ್ಗ ಬರ್ಲಿ.
ಹಾ ಬಿಡ್ಬೇಡ, ಹಿಡಿಯ ಹಗ್ಗ ಹಿಡಿ, ಬಿಡ್ಬೇಡ. ಹಗ್ಗ ಹಿಡಿ, ಬಿಡ್ಬೇಡ, ಬಿಡ್ಬೇಡ, ಹಗ್ಗ ಹಿಡಿ,
ಏ ತಡಿ ಅಣ್ಣ, ಇಲ್ಲ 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 ಅಣ್ಣ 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 ಅಣ್ಣ, ಓ
ಹಗ್ಗ ಹಿಡಿ, ಬಿಡ್ಬೇಡ, ಹಗ್ಗ ಹಿಡಿ, ಹಗ್ಗ ಹಿಡಿ,
ಹಾ, ಅದು ಬರ್ತದ ಹೇಳು, ಬರ್ತದ ಬರ್ತದ.
ಹಗ್ಗಿಡಿ ಹಗ್ಗಿಡಿ
ಸ್ವಲ್ಪ ಈ ಕಡೆ ಹೇಳ್ಕೊಂಡ್ಬಿಡು.
ಅಣ್ಣ. ನಾವ್ ಏನಾದ್ರೂ ಮಾಡಿ ಪ್ಲಾನ್ ಮಾಡಿ ಬಿಡ್ಬೇಕಿತ್ತು.
ಹಗ್ಗ ಹಿಡಿ, ಬಿಡ್ಬೇಡ. ಜಂಪ್ ಹೊಡೆ, ಜಂಪ್ ಹೊಡೆ, ಜಂಪ್ ಹೊಡ್ದ ಹಗ್ಗ ಹಿಡಿ, ಜಂಪ್ ಹೊಡೆ,
ಅಣ್ಣ, ಯಾಕೆ ಹಿಡ್ಕೊಂಬಿಡು. ತಡಿಯೋ ಅಣ್ಣ. ಏ ಇರು ಇರು, ಬಾ ನೀ. ಮ್ಯಾಕೆ ಮ್ಯಾಕೆ.
ಮ್ಯಾಕ್ಯಾರ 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 ಮ್ಯಾಕ್ಯಾರ
ಜಂಪ್ ಹೊಡ್ದ ಹಗ್ಗ ಹಿಡಿ.
ಸ್ವಲ್ಪ ತಡಿ, ಇಲ್ಲ ಈ ಕಡೆಯಿಂದ ಬಿಡು.
ಅಣ್ಣ, ಈ ಕಡೆಯಿಂದ ಒಕ್ಕಟ್ರೆ ಆ ಕಡೆ ಹೋಗ್ತದೆ ಅದು ಹಗ್ಗ.
ಏ ಅಣ್ಣ ಅಣ್ಣ, ಸ್ವಲ್ಪ ಯಾರಿಗೆ ಬರೋರಿದ್ರು ಹೇಳ್ರಿ ಪಟ್ಟ.
ಈ ಸಾರಿ ಬರಲ್ಲ. ಏ ಬೇಡ ಬಿಡು,
ಏ ಅಣ್ಣ, ಹೋಗೋದೇನು ಅವಶ್ಯಕತೆ ಏನು ಬೇಡ ಅಣ್ಣ, ಅದು ಬೇರೆನೇ ಇದೆ ಮ್ಯಾಟ್ರ್, ಸುಮ್ಮನೆ.
ನೀನ್ ಎಲ್ಲಿಡೆ ನಾವು?
ಇಬ್ಬರನ್ನೆಲ್ಲಿ ಇಡಮ್ಮ. ಏ ಅಣ್ಣ, ನೀನ್ ಮ್ಯಾಲ ಹೋಗು.
ಈ ಕಡೆ ಹಾಕಣ, ಈ ಕಡೆ ಹಾಕ.
ಅಲ್ಲಿಗೆ ತಡಿ ಅಣ್ಣ, ಆಮೇಲೆ ನಿಖರವಾಗಿ ಹೇಳ್ತೀವಿ. ಓಯ್
ಮ್ಯಾಲ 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 ಅಲ್ಲಿ ಮ್ಯಾಲ ಗಿಡ ಮೇಲೆ.
ಈ ಕಡೆ ಬಾ, ಈ ಕಡೆ ಬಾ.
ಏ ಗಿಡದ ಮೇಲೆ.
ಕುಡ್ದಿಲ್ಲ ಅಣ್ಣ. ಆ ಹುಡುಗಿ ಅಣ್ಣ, ಆ ಹುಡುಗಿ ತಳ್ಳ್ಯಾಳಂತ, ಆ ಹುಡುಗಿನೇ ತಳ್ಳ್ಯಾಳಂತ. ಕೋಟೆ ಇಳಿಯಕ್ಕೆ ಅಲ್ಲಿ ಇಳ್ದನ ತಳ್ಳಿ ಬಿಟ್ಟಾಳ. ಅವು ಇಲ್ಲಿ ನಿಂತಾಳ, ಅವಳ ಮುಖ ನೋಡಿ ಹೆಂಗದ ನಮ್ಮನ್ನ ಹಾಕಿ. ಏ ಅಲ್ಲೇರ ಅಲ್ಲೇರ ಅಣ್ಣ, ಏನಾದರೂ ಅದಕ್ಕೆ ಬಾಟ್ಲಿ ಗಿಟ್ಲಿ ಏನು
ಬಾಟ್ಲಾಕಿ ಕೊಡ್ಲ ಅಣ್ಣ?
ಬೇಡ ಬೇಡ. ಏ ನಾವು ಅಪರಿಚಿತರ ಅಣ್ಣ, ಅತ್ತ ಕೂಕ್ಯಂಡನ ಪಾಪ, ನಾವು ಹೊಂಟಿವಿ.
ಹಾ ಓದ್ತು. ಈ ಕಲ್ಲಿನ ಮ್ಯಾಗ ಬಾ, ಈ ಕಲ್ಲಿನ ಮ್ಯಾಗ ಬಾ.
ಓದ್ ತಗೋಣ,
ಸ್ವಲ್ಪ ಸರಿ, ನೀ ಸರಿ.
ಹಂಗೆ ಮೆಲ್ಲಕ್ ಬಾ ಅಣ್ಣ.
ಹೇಳ್ಬೇಡ ರಾಜ್ಮ ಕೂಡ ಓದ್ತದ.
ಹೋಲ್ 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 ಇರು.
ತಡಿ ತಡಿ ತಡಿ.
ಹೋಗೋಣ.
ಬಿಡ ಓದ್ತದ.
ಭಯ ಬೀಳ್ಬೇಡ, ಭಯ ಬೀಳ್ಬೇಡ.
ಅಲ್ಲೇ ನೀರ್ರಿ ಅಲ್ಲೇ.
ಇರು ಇರು, ಭಯ ಬೀಳ್ಬೇಡ ನೀನು, ಭಯ ಭಯನೇ ಬೀಳಕ್ ಹೋಗ್ಬೇಡ, ಆರಾಮ್ ಇರು.
ಭಯ ಬೀಳ್ಬೇಡ ಅಣ್ಣ.
ಹೊಟ್ಟಿ ಕಟ್ಟಿಗೆ ನೋಡ.
ಚಲೋ ಕಟ್ಟಿ.
ಬಂದಬಸ್ ಟೊಂಕು ಕಟ್ಕೊಂಬಿಡು.
ಟೊಂಕು ಕಟ್ಕೊಂಡು ಕೈ ಕಟ್ಕೊಂಡ್ಬಿಡಕ.
ತರನು ಹುಡುಗಿಯರ.
ಬರ್ತಾ ಬರ್ತಾ ಆರಾಮ್ ಬರ್ತಾ, ಆರಾಮ್ ಅರ್ಜೆಂಟ್ ಮಾಡ್ಕೊ ಹೋಗ್ಬೇಡ.
ಆರಾಮ್ ಕಟ್ಕೊಂಬಿಡು.
ಚಲೋ ಚಲೋ ಕಟ್ಟಿಗೆ ಅಣ್ಣ. ಅಂದಕ್ಕೆ ಹೋಗ್ಬೇಡ, ಹಗ್ಗ ಬಿಡ್ಬೇಡ.
ಅಣ್ಣ ಹಂಗ್ಯಾಗ ಕೈಗೆ ಹಿಡ್ಕ ಹಗ್ಗ ಹಂಗೆ.
ಹಗ್ಗ ಬಿಡ್ಬೇಡ, ಹಗ್ಗ ಬಿಡ್ಬೇಡ.
ಅಣ್ಣ ಹಂಗೆ ಹಗ್ಗ ಹಿಡ್ಕೊ ಅಣ್ಣ, ಅದಕ್ಕೆ ಹಂಗೆ ಕಟ್ರ ಅಣ್ಣ.
ಹೆಂಗೇನಪ್ಪ?
ಹೆಂಗೇನಣ್ಣ ಆತ ಬಂದ ಮೇಲೇನೆ ಗೊತ್ತಾತ್ ತಡಿ.
ಅವನ ದೂಕೆ ಅಂತ ಈಕೆ ಅಂತ ಇಲ್ಲಪ್ಪ ಅಂತ ಈಕೆ ಅಂತ ಯಾರು ನಂಬ್ತಾರೆ? ಫಸ್ಟ್ ಹೇಳ, ಆಮೇಲೆ ನೋಡಮ್ಮ. ಆರಾಮ್ ಆರಾಮ್.
ಆರಾಮ್ ಕಟ್ಟಿಗೆ ಅಣ್ಣ.
ಆರಾಮ್ಸೆ ಕಟ್ಟಿಗೆ, ಕೈಯಾಗ ಹಾಕಿಡ್ಕ.
ಹಂಗ ಈಸ್ ಹೊಡ್ಕಂತವ ನೀನು ಮತ್ತೆ.
ಹಾ, ಈಜ್ ಬರ್ತದಲ್ಲ.
ಅಲ್ಲಣ್ಣ, ಇಲ್ಲಿ ಬಿದ್ದು ಯಪ್ಪ.
ನೀರಾಗ ನೀರಾಗ ಆರಾಮ್ ಹೇಳಿದ್ರೆ ಬರ್ತದೆ. ಅಲ್ಲಿ ಹೋಗಿದೆ ದೊಡ್ಡ ಚಿನ್ನ ಅಂತ.
ಅದೇ ಹೋಗಿ ಹಿಡ್ಕೊಂಡ ಏರೇನಂತ.
ಇಲ್ಲಣ್ಣ, ನಾವ್ ಇವಾಗ ಬಂದ್.
ಈಗ ಜಸ್ಟ್ ಬಂದಾರ ಅಣ್ಣ ಅವರು, ನಾವು ಬಂದ ಮೇಲೆ ಮಸುಳುಗಳವ ಹಂಗೆ.
ಮಸಳುಗಳು ಸಣ್ಣಾಗಿಲ್ಲ.
ಅಣ್ಣ, ಮತ್ತೆ ನೀ ಕಾರ್ ಗಂಟೆ ಬೀಳಂಗ ಹಾಕಿ ಬೇಡ ಅದ್ರ ಹೇಳಿದ್ರ ಹಿಂಗ. ಈಸ್ ಹೊಡ್ಕಂತ ಬರ್ಬೇಕು ನೋಡಿ, ಈಸ್ ಹೊಡಿಬೇಕು.
ಈಜ್ ಬರ್ತದಲ್ಲ.
ಬಾ ಬುಳ.
ಹೇಳ್ರಿ ಅಣ್ಣ.
ಅಣ್ಣ ಮಾಮ
ಆರಾಮ ಬಾ, ಆರಾಮ ಬಾ.
ಆರಾಮ್ಸೆ ಆರಾಮ್ಸೆ ಕೂಲ್.
ಏ ಅಣ್ಣ, ಎಲ್ಲಟು ವಿಡಿಯೋ ಅದ, ತಲೆ ಕೆಡಿಸಬೇಡ. ಎಲ್ಲಾನು ಸಾಕ್ಷಿ ಸಮೇತ ಇರ್ಬೇಕು ಅಣ್ಣ ಈಗಿನ ಜನ್ರೇಷನ್.
ಆರಾಮ್ಸೆ ಕೂಲ್, ಆರಾಮ್ಸೆ ಹಿಡ್ಕ, ಆರಾಮ್ಸೆ ಯಾಕಂತೀರ?
ಬರ್ತೀರ?
ಅದು ಏನಾಗಿಲ್ಲ, ಏನಾಗಿಲ್ಲ.
ಅಣ್ಣ ಅಣ್ಣ.
ಅಲ್ಲಿ ಹೊಡೆಯೋದು ಗಿಡೋದು ಮಾಡ್ಬೇಡ.
ಒಡೆಯ ಗಿಡದ್ ಮಾಡಬೇಡ ಅಣ್ಣ.
ಅಲ್ಲಿ ನೀವು ಆಮೇಲೆ ಅಲ್ಲಿ ಹೋಗಿ ಏನಾರು ಮಾಡಿ, ಇಲ್ಲಿ ಹೊಡ್ಯಾಕ್ ಬಿಡಲ್ಲ. ಆರಾಮ ಸುದ್ದು ಅಲ್ಲಿ.
ಏನಿಲ್ಲ ಬ್ರೋ.
ಅಣ್ಣ ಅಣ್ಣ, ಸುಮ್ಮನೆ
ಏ, ಹೊಡೆದಿಲ್ಲ ಬ್ರೋ, ಯಾಕೆ ಫೋನ್?
ಎಲ್ಲ ಹೆಣ್ಮಕ್ಳ ವಿಷಯ ಅಂತಂದ್ಮೇಲೆ ಎಲ್ಲ ಇದ್ದು ಇದ್ದು.
ಇಲ್ಲ ಇಲ್ಲ ಬ್ರೋ.
ಇದ್ದಿದ್ದೆ, ಏನ್ ತಲೆ ಕೆಡ್ಸಬೇಡ.
ಯಾರಿಗೆ ಫೋನ್ ಹಚ್ಚಿ ಏನೇನು ಹೇಳ.
ಅಲ್ಲ ಅಣ್ಣ, ಹೆಂಗ್ ಬಿದ್ದೆ ಅಣ್ಣ ಆ ಕಡೆ? ಹಾ.
ನಂಬಿಕೆ ದ್ರೋ ಬ್ರೋ.
ನೀನ್ ಬಿಡೋದ್ ಹೆಂಗ್ ಬಿದ್ದೆ? ಯಾಕೆ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕಿನೇ ದೂಕ್ಯ ಬ್ರೋ, ಫೋಟೋ ಐತಿ ನಂದು. ಇಲ್ಲಿ ನಿಂತೀವಿ ನಾವಲ್ಲೇ, ಯಾವತ್ತು ನಿಂದ್ರ ನಿಂದ್ರು ಅಂದ.
ಯಾವತ್ತು ನಿಂದ್ರ ಫೋಟೋ ತಗೊಂಡ್ ನೋಡ ಅಲ್ಲಿ.
ಅಲ್ಲ, ನೀನು.
ನೀನ್ ಬಿದ್ದು ನನ್ ಮೇಲೆ
ಏನಾಗ್ಬೇಕು?
ಅದು
ಏನ್ ಲೈಫು.
ಜೀವನ್ ಜೊತೆ ಆಟ ಆಡ್ತಾನ.
ನಾನು ಹೊಸ್ದಾಗಿ ಒಂದು ಸೆಲ್ಫಿ ಅಂದ್ರೆ ಒಲ್ಲೆ ಅಂದ್ಲು.
ಇರ್ಲಿ ಇರ್ಲಿ, ಅದು ಅಲ್ಲಿ ಹೋದ್ಮೇಲೆ ಇದು ಮಾಡ್ಕೊಂಡ್ರ ಅಂತ.
ಅಲ್ಲ, ನಾನು ಹೇಳ್ತಿ ಕೇಳೋ, ಫೋಟೋ ನನಗೆ ಈಗ ಅರು ಬಂತು, ನಿಮ್ಗೆ ಹೇಳಲ್ಲ.
ಯಾವ ಊರು?
ಎಲ್ಲರಿಗೆ ಚೇಬಿಟ್ಟ ಬಿದ್ದಾನಂತ ನೋಡ್ರಿ ಎಷ್ಟು ನಿಮಿಷ.
ಎಲ್ಲರಿಗೆ ಹಚ್ಚಿ, ನಮ್ಮ ಅವ್ವ ಬಿಟ್ಟು ನಾನು ಯಾರಿಗೆ ಹಚ್ಚಿಲ್ಲ ನೋಡೊಂಚೂರು.
ಹಲೋ ಅಣ್ಣ, ಏನೇನ ದಬ್ಬಿ ಕೊಲ್ಲಕ್ ಮಾಡ ಅಷ್ಟೇ, ಏನಾಗಿಲ್ಲ.
ಹೇಳ ಹೇಳ.
ಗದ್ದಮ್ಮ ಇನ್ಯಾರು ಪುಣ್ಯಾತ್ಮಗಿತ್ತಿ ಉಳಿದದ ಹೆಚ್ಚು.
ಅಣ್ಣ, ಇನ್ನೊಂದು ಅಬ್ಸರ್ವ್ ಮಾಡ್ರಣ ನೀವು.
ಫೋಟೋ ತೈತಿನಂತ ಒಂದ್ ನಾಲ್ಕೈದು ಫೋಟೋ ತೆಗಿಯಂಗ್ ಮಾಡಿ ಕೈ ನಿಂತ ಕೊನೆಗೆ
ಏನು ಅಬ್ಸರ್ವ್ ಮಾಡಿದ್ರಿ ಅಣ್ಣ?
ಗಂಡ ಅದಾನ, ಬಿದ್ಮೇಲೆ
ತಪ್ಪು
ಬಿದ್ದು ಅಳಬೇಕು ಅಳಬೇಕು
ಅಳೋದ ಸೀನ್ ಇಲ್ಲ.
ಬರಕಂತ ತಂದು.
ಅಳಬೇಕು.
ಇಲ್ಲ ಅಣ್ಣ.
ನೀನ್ ತಲೆ ಕೆಡ್ಸ್ಕೊ.